2 ಲಕ್ಷದ ಡ್ರೆಸ್ ಹಾಕ್ಲಿ, ಅಲ್ಲದಿದ್ರೆ 10 ಲಕ್ಷದ ಡ್ರೆಸ್ ಹಾಕ್ಲಿ, ಬಾಕಿದವರಿಗೆ ಏನಲ್ವಾ? ಅದನ್ನು ತಿಳಿಸ್ಬೇಕು ಅಂತ ಏನೋ ಅವ್ನು ಹಾಕಿದ್ರೆ ಅದು ಅವನಿಗೆ ಅಲ್ವಾ? ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ಹಾಗೆ ಬಿಗ್ ಬಾಸ್ ನೋಡುವಾಗ ಮಿಕ್ಸರ್ ತಿಂತಾ ಬಿಗ್ ಬಾಸ್ ನೋಡುದು, ನಿದ್ದೆ ಬರೋದು ಬೇಡ ಅಂತ. ಹಾಗೆ ಬಾಯಿಗೆ ಹಾಕ್ಲಿಕ್ಕೆ ಹೋಗುವ ಒಂದು ತೋರಿಸ್ತೇನೆ ನಮಗೆ. ಇದರಲ್ಲಿ ಏನೋ ಒಂದು ಹುಳ ಫ್ರೈ ಆಗಿದೆ ನೋಡಿ. ಖುಷಿ ಇಂಚಿದೂಲಾಗಿ ನೆಟೆ ಮಿಕ್ಸರ್ ಇತ್ನಲ್ಲ ದಾದವು ದಾದನ ಒಂಜಿ ಪುರಿ ಅದ she she ಏನು ಪೊಡಿ ಮಾಡ್ಕೊಡ್ಸಿ. ಯಾವುದೋ ಒಂದು ಹುಳ ಫ್ರೈ ಆಗಿದೆ ಅದರೊಟ್ಟಿಗೆ. ಬೇಕ್ರಿಯಿಂದ ತಿನ್ನುವಾಗ ಜಾಗ್ರತೆಯಾಗಿ ತಿನ್ನಿ, ತಿನ್ನುವಾಗ ನೋಡಿಕೊಂಡು ತಿನ್ನಬೇಕು. ಅಪ್ಪಿ ತಪ್ಪಿ ಟಿವಿ ನೋಡ್ತಾ ಬಾಯಿಗೆ ಹಾಕ್ತಿದ್ರೆ ಇದು ಕೂಡ ಒಟ್ಟಿಗೆ ಬಾಯಿಗೆ ಹೋಗ್ತಾ ಇತ್ತು. ಏನೋ ಒಂದು ಹುಳ ಫ್ರೈ ಆಗಿದೆ ಮಾತ್ರ ಅದು. ದಾದಾ.
ಸಾಕ್ಸ್ ನೆನ್ನ ಯಾನೇ ಪಲ ನಿನಗೆ ಗೊತ್ತು.
ಯಾವಾಗಲೂ ಇಲ್ಲಿ ಸಾಕ್ಸಿಗೆ ಜಗಳ. ಒಂದೇ ಕಲರ್ನ ಸಾಕ್ಸ್. ಅವನದು ಇವಳು ಹಾಕುದು, ಅವನದು ಇವಳು ಹಾಕುದು, ಇವನದು ಅವಳು ಹಾಕುದು. ಒಟ್ಟಿಗೆ ಬೇರೆ ಬೇರೆ ತೆಗ್ದಿಡಿ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ ಅವರಿಗೆ ಅಲ್ಲ. ಇದು ದಾದ ಪಾಡ್ಯಾನ ಈ ಸಾಕ್ಸ್ ಅಲ್ಲಿ ಅವರಿಗೆ ಬಿಟ್ಟು ಬರುವ ಅಂತ. ಬಸ್ ಈಚೆ ಬರುದಿಲ್ಲ ಇವಾಗ, ಕಾಂಕ್ರೀಟ್.
ಯಾವಾಗ್ಲೂ ಸಹ ಬರಲ್ಲ, ಒಮ್ಮೊಮ್ಮೆ ಬರಲ್ಲ.
ಒಮ್ಮೊಮ್ಮೆ ಹೋಗ್ತೇನೆ, ಒಮ್ಮೊಮ್ಮೆ ಅವರು ಹೋಗ್ತಾರೆ.
ಇದು ಎರಡನೇ ಟೈಮ್.
ಎತ್ತುಚ್ಚಾರ ಅವಳು. ಬೈಕೆಲ್ಲ ಹೋಗ್ಲಿಕ್ಕೆ ಬಿಡ್ತಾರೆ, ಬಸ್ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಲ್ಲಿ ನಿನ್ನೊಂದು ಚಪ್ಪಲ ಅವಳು.
ಕಾರ್ ಹೋಗು ನಮ್ಮ.
ಈ ದೂರ. ಹಾಂ, ನಮ್ಮಕ್ಕಿಂತ ಫಸ್ಟ್ ಅವನು ನೋಡ್ತಾನೆ ನೋಡಿ. ಬಲ್ಪೊರ್ಜಿ ಅಮ್ಮ.
ಹೌದಾ, ಕೊಡು.
ಬಸ್ ಬಂತು. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ. ಹಾಗೆ ನಾನು ಕ್ಯಾಮರಾ ಹಿಡ್ದದ್ದು ಮಕ್ಕಳು ನೋಡಿದ್ರು. ಅಲ್ಲಿಂದ ಬಸ್ಸಿಂದ ಬೊಬ್ಬೆ ಆಗ್ತಾ ಇದ್ದಾರೆ, ಅಮ್ಮ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಅಮ್ಮ ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಂತ. ಸ್ಕೂಲಿನ ಮಕ್ಕಳೆಲ್ಲರಿಗೆ ಗೊತ್ತುಂಟು ಅಮ್ಮ ಖುಷಿ ಮಕ್ಕಳಮ್ಮ ಯೂಟ್ಯೂಬರ್ಸ್ ಅಂತ. ಹಾಗೆ ನಿನ್ನೆ ನಾನು ನೋಡಿದ್ದಲ್ಲ ಮಿಕ್ಸರ್ ತಿನ್ನುವಾಗ, ಬಿಗ್ ಬಾಸ್ ನೋಡುವಾಗ, ಅದರಲ್ಲಿ ಹುಳ ಇತ್ತು ಒಂದು. ಏನೋ ಒಂಥರ ಏನಂತ ಗೊತ್ತಿಲ್ಲ, ಏನೋ ಫ್ರೈ ಆಗಿದೆ ಅದರಲ್ಲಿ. ಹಾಗೆ ಮತ್ತು ನಾನು ಆ ಮಿಕ್ಸರನ್ನು ಬಿಸಾಡಿದ್ದೆ, ಸ್ವಲ್ಪ ತಿಂದಿದ್ದೆ ನಾನು. ಹಾಗೆ ನಾವು ತಿನ್ನುವಾಗ ಸ್ವಲ್ಪ ಜಾಗ್ರತೆಯಾಗಿ ತಿನ್ನಬೇಕು. ಅಂಗಡಿಯಿಂದ ತಂದು ಖುಷಿಯಿಂದ ನಾವು ತಿಂತೇವೆ ಅಲ್ವಾ, ಎಂಜಾಯ್ ಮಾಡ್ಕೊಂಡು ತಿಂತೇವೆ, ಮಾತ್ರ ಕ್ಲೀನ್ನೆಸ್ ಇರುವುದಿಲ್ಲ. ಹೆಚ್ಚಿನವರು ಅಲ್ಲಿ ಹೋಗ್ತಾ ಉಂಟು, ಕ್ಲೀನ್ನೆಸ್ ಇರುವುದಿಲ್ಲ. ನಾವು ಮನೆಯಲ್ಲಿ ಮಾಡುವಾಗ ಮಕ್ಕಳು ತಿನ್ನುವ ಅವಸ್ಥೆ ಎಲ್ಲ ಜಾಗ್ರತೆಯಾಗಿ ಮಾಡ್ತೇವೆ ಅಲ್ವಾ. ಅದು ಮಕ್ಕಳು ಅಂತಲ್ಲ, ನಾವು ತಿನ್ನುವುದು ಕೂಡ ಜಾಗ್ರತೆಯಾಗಿ ಮಾಡ್ತೇವೆ, ಅದು ಬೀಳುದು ಬೇಡ, ಇದು ಬೀಳುದು ಬೇಡ ಅಂತ. ಆದರೆ ಹೊರಗಡೆಯಿಂದ ಮೊನ್ನೆ ನಾನು ಬಿರಿಯಾನಿ ಉಂಟಲ್ಲ, ಅದರ ವೀಡಿಯೋಸ್ ಕೂಡ ನೋಡಿದ್ದೇನೆ. ಬಿರಿಯಾನಿ ಮಕ್ಕಳೊಂದು ಬಿರಿಯಾನಿ ಪ್ಯಾಕೆಟ್ ತಿಂತಾರೆ, ಅದರಲ್ಲಿ ಹಾವು ಫ್ರೈ ಆದದ್ದಿತ್ತು.
ಮಾಡುವಾಗ ಬ್ಯಾಕ್ರಿಯವರು ಮಾಡುವಾಗ ಸ್ವಲ್ಪ ಜಾಗೃತೆಯಾಗಿ ಮಾಡಿ. ಎಲ್ಲರೂ ತಿನ್ನುದಲ್ವಾ, ನಮಗೆ ಲಾಭ ಮಾಡಬೇಕು ಅಂತ ಬಾಕಿದವರು ಸಾಯ್ಲಿ ಅಂತಲ್ಲ. ಇವತ್ತೇನೋ ನನಗೊಂದು ಚಿಕ್ಕ ಹುಳ ಸಿಕ್ಕಿದೆ, ಅದು ಏನೋ ಒಂಥರ ಏನು ಹೇಳೋದು ಅದಕ್ಕೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ ನನಗೆ. ಅದಿರಲಿ. ಹಾಗೆ ನಿನ್ನೆ ಬಿಗ್ ಬಾಸ್ ನೋಡಿ ಗಿಲ್ಲಿದ್ದು ಸ್ವಲ್ಪ ಓವರ್ ಅಂತ ಅನಿಸ್ತು ನನಗೆ. ನನಗೆ ಅವನ ಕಾಮಿಡಿ ತುಂಬ ಇಷ್ಟ ಆಗ್ತದೆ, ಅವನನ್ನು ಕೂಡ ತುಂಬ ಇಷ್ಟ. ಆದರೆ ಇತ್ತೀಚೆಗೆ ಸ್ವಲ್ಪ ಓವರ್ ಆಗಿ ಕಾಮಿಡಿ ಮಾಡ್ತಾನೆ ಅಂತ ಕೆಲವರಿಗೆ ಅದು ಇಷ್ಟ ಆಗೋದಿಲ್ಲ ಅಲ್ವಾ. ಅವನು ಕಾಮಿಡಿ ಮಾಡೋದು ಬೇರೆ ಥರ ಕಾಮಿಡಿ ಮಾಡಿದ್ರೆ ಇಷ್ಟ ಆಗ್ತದೆ. ಮತ್ತು ಇವಾಗ ನಿನ್ನೆ ಮಂಜಣ್ಣ ಬಂದ್ರಲ್ವಾ, ಮದುವೆ ಉಂಟು ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡುವಾಗ ಎರಡನೇದ ಮೂರನೇದ ಕೇಳ್ತಾನೆ, ಅದೊಂಥರ ಅವರಿಗೆ ಅವಮಾನ ಮಾಡಿದಾಗೆ ಅಲ್ಲ, ಅದು ನನಗೆ ಕಾಮಿಡಿ ಅಂತ ಅನಿಸ್ಲೇ ಇಲ್ಲ. ಹಾಗೆ ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ, ಸ್ವಲ್ಪ ಅತಿ ಆಯಿತು ಅಂತ ಇವಾಗ ಇವಾಗ ಅನಿಸ್ತಾ ಉಂಟು ನನಗೆ. ಹಾಗೆ ನನಗೆ ಉಂಟಲ್ಲ ಜಾಸ್ತಿ ಮಾತಾಡುವವರು ಇಷ್ಟ ಆಗೋದಿಲ್ಲ. ತುಂಬ ಇಡೀ ದಿನ ಮಾತಾಡ್ತಾ ಇದ್ರೆ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ ಅಲ್ಲ. ಯಾವುದಕ್ಕೆ ಕೂಡ ಲಿಮಿಟ್ ಬೇಕು, ಮಾತಾಡಬೇಕು. ಮಾತಾಡದೆ ಮುಖ ಊದಿಸ್ಕೊಂಡಿರೋದು ಅದೆಲ್ಲ ನನಗೆ ಇಷ್ಟವೇ ಇಲ್ಲ. ಆದರೆ ಓವರಾಗಿ ಚರಾಪರ ಚರಾಪರ ಮಾತಾಡೋದು ಇಷ್ಟ ಆಗೋದಿಲ್ಲ. ಬಾಕಿದವರಿಗೆ ತಲೆನೋವಾಗಬಾರ್ದು ನಾವು ಮಾತಾಡುವಾಗ ಅಲ್ವಾ, ಹಾಗಿರಬೇಕು. ಮತ್ತು ಶೋ ಮಾಡಿ ಮಾತಾಡುವವರು ಇರ್ತಾರಲ್ವಾ, ತುಂಬ ಏನಾದರೂ ಹೇಳುವಾಗ ನನ್ನ ಹತ್ರ ಅದು ಉಂಟು ಇದು ಉಂಟು ಹಾಗೆ ಹೀಗೆ ಮಾತಾಡುವವರು. ಇವಾಗ ಡಾಗ್ ಸತೀಶ್ ಟಿವಿಯಲ್ಲೆಲ್ಲ ಇಂಟರ್ವ್ಯೂ ಕೊಡೋದು ಕೆಲವರು ನೋಡಿರ್ಬೋದು. ಅದಂತೂ ನನಗೆ ಇಷ್ಟವೇ ಇಲ್ಲ. ನನಗೆ ಹೇಗೆ ಗೊತ್ತುಂಟ, ಇದ್ದರೆ ಸಹ ಸ್ವಲ್ಪ ನಾವು ತಗ್ಗಿ ಮಾತಾಡಬೇಕು. ಓವರಾಗಿ ನನ್ನ ಹತ್ರ ಅದು ಇದೆ ಇದು ಇದೆ ಅಂತ ಮಾತಾಡೋದು ನನಗೆ ಇಷ್ಟ ಇಲ್ಲ. ಯಾಕೆಂತ ಹೇಳಿದರೆ ಇವಾಗ ನನ್ನ ಹತ್ರ ಬೇಕಾದಷ್ಟು ಹಣ ಉಂಟು ಅಂತಿದ್ರೆ ಅದನ್ನು ಅನುಭವಿಸೋದು ನಾನಲ್ವಾ, ನಾನೇನೆಲ್ಲರಿಗೆ ಹಂಚುತ್ತಾ ಹೋಗ್ತೇನೆ ಇಲ್ಲ ಅಲ್ವಾ. ಹಾಗಾಗಿ ಅದನ್ನು ಬೇರೆಯವರ ಹತ್ರ ಮಾತಾಡುವಾಗ ಏನು ದೊಡ್ಡಸ್ತಿಕೆ ಮಾತಾಡೋದು ನನಗೆ ಇಷ್ಟ ಇಲ್ಲ. ದೊಡ್ಡಸ್ತಿಕೆ ಇದ್ದರೆ ಅದು ಅವರವ್ರ ಹತ್ರ ಇರಬೇಕಲ್ವಾ, ಅದು ತೋರಿಸ್ಲಿಕ್ಕಲ್ಲ ದೊಡ್ಡಸ್ತಿಕೆ. ಒಂದ ಬೇರೆಯವರಿಗೆ ನೀವೆಲ್ಲ ಹಂಚೋದಾದರೆ ಆ ದೊಡ್ಡಸ್ತಿಕೆಯನ್ನು ತೋರಿಸ್ಬೇಕಲ್ವಾ, ಇಲ್ಲದಿದ್ದರೆ ಬಾಯಿ ಮುಚ್ಚಿ ಸುಮ್ಮನೆ ಕೂತ್ಕೊಳ್ಬೇಕು. ಹಾಗೆ ಕೆಲವರೆಲ್ಲ ದೊಡ್ಡಸ್ತಿಕೆ ಮಾತಾಡೋದು ನಾನು ಕೂಡ ನೋಡಿದ್ದೇನೆ, ಹಾಗಾಗಿ ಹೇಳ್ತಾ ಇದ್ದೇನೆ. ನಿಮ್ಮ ದೊಡ್ಡಸ್ತಿಕೆ ನಿಮ್ಮ ಹತ್ರ ಇರಲಿ ಅಲ್ವಾ, ಬೇರೆಯವರ ಚಿಕ್ಕವರ ಹತ್ರ ಮಾತಾಡುವಾಗ ಅವರಿಗೆ ಹೇಗೆ ಬೇಕು ಹಾಗೆ ಮಾತಾಡಬೇಕಲ್ವಾ. ನಿಮ್ಮ ದೊಡ್ಡಸ್ತಿಕೆಯನ್ನು ಮಾತಾಡಿ ಬಾಕಿದ್ದವರ ಮನಸ್ಸು ಬೇಸರ ಆಗಬೇಕು ಅಂತ ಕೆಲವರು ಮಾತಾಡುವವರಿದ್ದಾರೆ. ನಾನು ಜನರಲಿ ಹೇಳಿದ್ದೆ, ನನ್ನ ವಿಷಯ ಅಂತೆಲ್ಲ ಹೇಳಿದ್ದು ನಾನು. ಕೆಲವರಿದ್ದಾರೆ ಆ ಥರ ಮಾತಾಡುವವರಲ್ವಾ. ಬಿಗ್ ಬಾಸಲ್ಲಿ ಡಾಗ್ ಸತೀಶ್ ಅಂತ ಇದ್ರಲ್ಲ, ಬಿಗ್ ಬಾಸ್ ನೋಡುವವರಿಗೆ ಗೊತ್ತಿರ್ಬೋದು. ಅವನೊಂದು ಇಂಟರ್ವ್ಯೂಲ್ಲಿ ಹೇಳ್ತಾನೆ, ನಾನು ಬಿಗ್ ಬಾಸಿಗೆ ಸ್ಟಾರ್ಟಿಂಗ್ ಹೋಗುವಾಗೇನೆ 2 ಲಕ್ಷದ ಏನೊಂದು ಡ್ರೆಸ್ ಅಂತ ಅದು. ಹಾಗೆ ಅವನು 2 ಲಕ್ಷದ ಡ್ರೆಸ್ ಹಾಕಲಿ, ಅಲ್ಲದಿದ್ದರೆ 10 ಲಕ್ಷದ ಡ್ರೆಸ್ ಹಾಕಲಿ, ಬಾಕಿದವರಿಗೆ ಏನಲ್ವಾ ಅದನ್ನು ತಿಳಿಸ್ಬೇಕು ಅಂತ ಏನೋ ಅವನು ಹಾಕಿದರೆ ಅದು ಅವನಿಗೆ ಅಲ್ವಾ, ಇದು ಜನರಿಗೆ ಗೊತ್ತಾಗಲಿ ಅಂತ ಹಾಕುವಾಗಿತ್ತಲ್ವಾ. 2 ಲಕ್ಷದ ಡ್ರೆಸ್ ಹಾಕಿದೆ ಅಂತ ನೋಡುವಾಗ ಗೊತ್ತಾಗುದಿಲ್ಲ ಅಲ್ವಾ, ಅದಕ್ಕೋಸ್ಕರ ಬಾಯಲ್ಲಿ ಹೇಳ್ಬೇಕಲ್ಲ ನಾನು 2 ಲಕ್ಷದ ಡ್ರೆಸ್ ಹಾಕಿದ್ದೇನೆ ಅಂತ ಅಲ್ವಾ. ಏನೋ ಒಂಥರ ಮಜಾ. ಕೆಲವು ಶ್ರೀಮಂತರಿಗುಂಟಲ್ವ ದೊಡ್ಡ ಮಜಾ ತೆಗೊಳ್ತಾರೆ, ಏನಿಲ್ಲದವರ ಹತ್ರ ಇಲ್ಲದವರಂತಲ್ಲ, ಸ್ವಲ್ಪ ಅವರಕ್ಕಿಂತ ಕಮ್ಮಿ ಇರುವವರ ಹತ್ರ ಮಾತಾಡುವಾಗ ದೊಡ್ಡಸ್ತಿಕೆ ಮಾತಾಡಿ ಮಜಾ ತೆಗೆಯುವುದು ಕೆಲವ್ರದ್ದೊಂದು ಖುಷಿ. ಇವಾಗ ನೀವು ಅಂದ್ಕೊಳ್ಬೋದು ನನ್ನ ಹತ್ರ ಯಾರು ಹಾಗೆ ನನ್ನ ಹತ್ರ ಮಾತಾಡಿದ್ದಲ್ಲ ನಾನು ಹೇಳಿದ್ದು, ನಾನು ಈ ಥರ ಕೆಲವೆಲ್ಲ ವೀಡಿಯೋಸ್ ಎಲ್ಲ ನೋಡ್ತೇನಲ್ಲ ಅದನ್ನು ಹೇಳ್ತೇನೆ ಅಷ್ಟೇ. ಹಾಗೆ ಹಾಗೆ ಲಾಸ್ಟ್ ಇಯರ್ ಕೇರಳದಲ್ಲಿ ಇದಾಯ್ತಲ್ಲ, ಮಳೆ ಬಂದು ಒಂದು ವಿಲೇಜೇ ಹೋಯಿತು ಫುಲ್ ಕಂಪ್ಲೀಟಾಗಿ. ಅದರಲ್ಲಿ ದೊಡ್ಡವರು ಸಹ ಇದ್ದರು, ಏನು ಪಾಪದವರು ಕೂಡ ಇದ್ದರು. ಹೋಗುವಾಗ ಎಲ್ಲರೂ ಕೂಡ ಒಟ್ಟಿಗೆ ಹೋದರು. 2 ಲಕ್ಷದ ಡ್ರೆಸ್ ಹಾಕಿದವರು ಹೋಗಿರ್ಬೋದು, 500 ರೂಪಾಯಿ ಡ್ರೆಸ್ ಹಾಕಿದವರು ಕೂಡ ಹೋಗಿರ್ಬೋದು ಅಲ್ವ. ಅಷ್ಟೇ ನಮ್ಮ ಜೀವನ. ಅದಕ್ಕೋಸ್ಕರ ಈ ದೊಡ್ಡಸ್ತಿಗೆಲ್ಲ ಮಾತಾಡುವವರ ಹತ್ರ ಹೇಳೋದು ನಾನು, ದೊಡ್ಡಸ್ತಿಗೆಲ್ಲ ಮಾತಾಡಿದರೆ ಕೂಡ ಹೋಗುವ ಟೈಮಲ್ಲಿ ನಾವೆಲ್ಲ ಹೋಗ್ಬೇಕು. ಆ 2 ಲಕ್ಷದ ಡ್ರೆಸ್ಸನ್ನು ಬಿಟ್ಟೇ ಹೋಗ್ಬೇಕಲ್ವ, ಅದನ್ನು ತೆಗೆದುಕೊಂಡು ಮೇಲೆ ಹೋಗ್ಲಿಕ್ಕೆ ಆಗ್ತದಾ? ಇಲ್ಲ. ಅಷ್ಟು ಥಿಂಕ್ ಮಾಡಿದರೆ ಥಿಂಕ್ ಮಾಡಬೇಕಲ್ವಾ. ಮನುಷ್ಯರಂತ ಹೇಳಿದ ಕೂಡಲೇ ಎಲ್ಲ ಥಿಂಕ್ ಮಾಡಬೇಕು. ನಾವು ಹೋಗೋದು ಫಸ್ಟಿಗೆ ಥಿಂಕ್ ಮಾಡಬೇಕು, ಒಂದು ದಿವಸ ನಾವು ಹೋಗ್ತೇವೆ ಅಂತ, ಅದು ಫಿಕ್ಸ್ ಆಗಿರಬೇಕು ಮೈಂಡಲ್ಲಿ. ಅವಾಗ ಈ ಥರದ್ದೆಲ್ಲ ಮಾತಾಡುವಾಗ ಬೇಡ ಅಂತ ಅನಿಸ್ತದಲ್ವಾ. ನಾನು ನನ್ನ ಅಭಿಪ್ರಾಯ ಹೇಳಿದೆ ಅಷ್ಟೇ. ಈಗೆಲ್ಲ ವೀಡಿಯೋಸ್, ನನಗೆ ವೀಡಿಯೋಸ್ ಎಲ್ಲ ನೋಡೋದು ತುಂಬ ಹುಚ್ಚು. ಕೆಲವು ಬಿಗ್ ಬಾಸ್ನ ಇಂಟರ್ವ್ಯೂ ಆಗಲಿ, ಅವ್ರು ಏನು ಮಾತಾಡ್ತಾರೆ ಅಂತ ಕೇಳುವ ಒಂದು ಇಂಟ್ರೆಸ್ಟೇ, ಅದರ ಪಾಯಿಂಟ್ ನಾನಿಲ್ಲಿ ಹೇಳಿದೆ ಅಷ್ಟೇ. ನಾವು ಎಷ್ಟು ದೊಡ್ಡ ಶ್ರೀಮಂತರಾಗಿರಲಿ, ಅಲ್ಲದಿದ್ದರೆ ಏನು ಇಲ್ಲದವರು ಕೂಡ ಆಗಿರಲಿ, ಆದರೆ ಮಾನವೀಯತೆ ಇರಬೇಕು. ಮಾನವೀಯತೆ ಇಲ್ಲ ಅಂತ ಹೇಳಿದ ಮೇಲೆ ನಾವು ಎಷ್ಟು ದೊಡ್ಡ ಶ್ರೀಮಂತರಾದರೂ ಕೂಡ ಅದಕ್ಕೆ ಒಂದು ಬೆಲೆ ಇದೆ ಅಲ್ವಾ. ನಾವು ಮಾತಾಡುವಾಗ ಕೂಡ ಹಾಗೆ ಬೇರೆಯವ್ರ ಹತ್ರ ಮಾತಾಡುವ ರೀತಿ ಕೂಡ ಒಳ್ಳೆ ರೀತಿಯಲ್ಲಿ ಇರಬೇಕು. ಆದರೆ ಎಲ್ಲರಿಗೆ ಕೂಡ ಇಷ್ಟ ಆಗ್ತದೆ ಅಲ್ವಾ. ನನ್ನ ಯಜಮಾನರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ನಾವು ಈ ಭೂಮಿ ಬಿಟ್ಟು ಹೋಗುವಾಗ ನಾಲ್ಕು ಜನರು ನಮ್ಮನ್ನು ಹಿಂದಿನಿಂದ ಒಳ್ಳೇದು ಹೇಳಬೇಕು ವಿನಃ ನಮ್ಮನ್ನು ಏನು ದೂರ್ತಾ ಹೇಳ್ಬಾರ್ದು, ಅವನು ಹೋದದ್ದು ಒಳ್ಳೆ ಆಯಿತು ಅಂತ ಹಾಗೆ ಹೇಳಿ ಯಾವಾಗಲೂ ಸಾಯಬಾರ್ದು ಅಂತ. ಹಾಗೆ ಮಾತಾಡುವಾಗಲಿ ಅಲ್ಲದಿದ್ದರೆ ನಮ್ಮ ನಡೆನುಡಿ ಯಾವ ಥರ ಇರ್ತದೆ ನೋಡಿ, ಅದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ನಾವು ಹೋಗುವ ಕೊಂಡೋಗೋದುಂಟಲ್ಲ ಅದು ಮಾತ್ರ, ಬೇರೆ ಯಾವುದು ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಷ್ಟು ಹೇಳಿ ಇವತ್ತಿದೊಂದು ಚಿಕ್ಕ ವ್ಲಾಗ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬರ್ ನಂದು ಮಾತ್ರ ಇನ್ಕ್ರೀಸ್ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನ್ನಕ್ಕಿಂತ ಹಿಂದೆ ಇದ್ದವರೆಲ್ಲ ಮೇಲೆ ಹೋದರು, ನಾನು ಮಾತ್ರ ಹಾಗೆ ಹಿಂದೆ ಉಳಿದಿದ್ದೇನೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ನೋಡುವವರು ಮಾತ್ರ ಕಂಪ್ಲೀಟಾಗಿ ನೋಡ್ತಾರೆ, ಅದು ನನಗೆ ಗೊತ್ತಾಗ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.